ನೋಡಿ ವಿದ್ಯಾರ್ಥಿಗಳೇ, ಫೇಲ್ ಆದಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಒಂದು ಈ ವಿಡಿಯೋದಲ್ಲಿ ಕೆಲವೊಂದು ನಾನು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಕೊನೆವರೆಗೂ ನೋಡಿ. ಯಾಕಂದ್ರೆ ನಾನು ಹೇಳಿದಂತಹ ಟಿಪ್ಸ್ಗಳನ್ನು ಇವತ್ತು ಫಾಲೋ ಮಾಡಿ ಇವಾಗ ಫಸ್ಟ್ ಅಟೆಂಪ್ಟಲ್ಲಿ ಹೈಯೆಸ್ಟ್ ಅಂದ್ರೆ above eighty five ninety percentage ಮಾಡಿದಂಥ ಉದಾಹರಣೆಗಳು ನಿನ್ನೆ ಸಿಕ್ಕಿದೆ ನನಗೆ. ಹಾಗಾದ್ರೆ ಏನ್ ಟ್ರಿಕ್ಸ್? ಫೇಲ್ ಆದಂಥ ವಿದ್ಯಾರ್ಥಿಗಳು ಯಾವ ಟ್ರಿಕ್ಸ್ಗಳನ್ನು ನೀವು ಉಪಯೋಗಿಸ್ಕೊಳ್ಬೇಕು, ಏನ್ ತಪ್ಪು ಮಾಡಿದ್ದೀರಾ, ಯಾವ ರೀತಿ ಸುಲಭವಾಗಿ ಪಾಸ್ ಆಗಬೇಕು, ಸೆಕೆಂಡ್ ಅಟೆಂಪ್ಟ್ದಲ್ಲೂ ಕೂಡ ಪೂರಕ ಪರೀಕ್ಷೆಯಲ್ಲೂ ಕೂಡ ಇದೇ ತಪ್ಪು ಆಗಬೇಕು ಆಗಬಾರ್ದು ಅಂದ್ರೆ ಈಗ ನೀವು ಈ ವಿಡಿಯೋನ ಕೊನೆವರೆಗೂ ನೋಡ್ಬೇಕಾಗತ್ತೆ. ಯಾಕಂದ್ರೆ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದು. ಬನ್ನಿ ಹಾಗಾದ್ರೆ ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತೇನೆ. ನಾನು ಕೊಡುವಂತಹ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನೀವು ನಿಜವಾಗ್ಲೂ ಕೂಡ ನೀವು ಅಬೌವ್ ಏಯ್ಟಿ ಮಾರ್ಕ್ಸ್ ಆರಾಮಾಗಿ ಗಿಟ್ಟಿಸ್ಕೊಳ್ತೀರಾ. ಬನ್ನಿ ಮೊದಲನೆಯ ಒಂದು ಟಿಪ್ಸ್ ಅನ್ನು ಹೇಳೋಣ. ಫಸ್ಟ್ ನೀವು ಈ ಒಂದು ಫಸ್ಟ್ ಅಟೆಂಪ್ಟ್ ದಲ್ಲಿ ನೀವು ಫೇಲ್ ಆದಂತ ವಿದ್ಯಾರ್ಥಿಗಳಿದ್ದೀರಲ್ವಾ, ಏನು ಫೇಲ್ ಆಗೋದಕ್ಕೆ ಏನ್ ಕಾರಣ, ಇದಕ್ಕೆ ಏನು ಕಾರಣ, ನಿಮ್ಮಲ್ಲಿರುವಂತಹ ತಪ್ಪುಗಳನ್ನು ಅರಿವು ಮಾಡ್ಕೊಳ್ಬೇಕು. ಫಸ್ಟ್ ನಾನು ಏನ್ ತಪ್ಪು ಮಾಡಿದೆ, ನಾನು ಈ ಒಂದು ಪರೀಕ್ಷೆಯಲ್ಲಿ ನಾನು ಫೇಲ್ ಆಗ್ಲಿಕ್ಕೆ ಏನೆಲ್ಲ ಮಿಸ್ಟೇಕ್ ಮಾಡಿದೆ ಅನ್ನೋದನ್ನು ನೀವು ಮೊದಲು ಅರಿತುಕೊಳ್ಬೇಕು. ಅರಿತಂತಹ ವಿಷಯಗಳನ್ನು ನೀವು ಆ ವಿಷಯಗಳಿಂದ ದೂರ ಬರಬೇಕು. ಅಂದ್ರೆ ಮಾಡಿದಂತಹ ತಪ್ಪುಗಳನ್ನು ದೂರ ಇಡ್ಬೇಕು. ಇವಾಗ ಆ ತಪ್ಪುಗಳನ್ನೇ ಈಗ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದು ಫಸ್ಟ್ ನೀವು ಎಕ್ಸಾಮ್ಗೆ ರೆಡಿ ಆಗೋಕ್ಕಿಂತ ಮುಂಚೆ ಇದನ್ನು ಮೊದಲು ನೀವು ಮಾಡ್ಕೊಳ್ಬೇಕು. ಓಕೆ, ಇದು ಮೊದಲನೆಯ ಒಂದು ಟಿಪ್ಸ್ ಆಯ್ತು. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಸೆಕೆಂಡ್ ಅಪ್ಪ ಅಂದ್ರೆ ಎರಡನೆಯ ಟಿಪ್ಸ್ ನೀವು ಏನ್ ಫಾಲೋ ಮಾಡ್ಕೊಳ್ಬೇಕು ಅಂದ್ರೆ, ಫೇಲ್ ಆದಂತಹ ವಿಷಯಗಳು ಯಾವ್ದಿದಾವೆ. ಇವಾಗ ಆರು ಸಬ್ಜೆಕ್ಟ್ ಆರು ವಿಷಯಗಳು ಫೇಲ್ ಆಗಿದ್ರೆ, ಅಥವಾ ಎರಡು ವಿಷಯಗಳು ಫೇಲ್ ಆಗಿದ್ರೆ, ಮೂರು ವಿಷಯಗಳು ಫೇಲ್ ಆಗಿದ್ರೆ, ಹಾಗಾದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಆ ಫೇಲ್ ಆದಂತಹ ವಿಷಯಗಳ ಒಂದು ಸಂಪೂರ್ಣವಾದಂತಹ ಇಂಪಾರ್ಟೆಂಟ್ ನೋಟ್ಸ್, ಕೀ ನೋಟ್ಸ್ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್, ಹಾಗೆ board exam, old board exam ಅಲ್ಲಿ ನಡೆದಂತಹ ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಬೇಕು. ಕಲೆಕ್ಟ್ ಮಾಡಿಕೊಂಡು ಆ ಒಂದು ಫೇಲ್ ಆದಂತಹ ವಿಷಯಕ್ಕೆ ಏನೆಲ್ಲ ಸೋರ್ಸಸ್ ಬೇಕು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ನೀವು ರೆಡಿ ಆಗಿರ್ಬೇಕು. ಇದು ಎರಡನೇ ಟಿಪ್ಸ್, ಇದನ್ನು ಸರಿಯಾಗಿ ಕೇಳಿ. ಇದು ನೆಕ್ಸ್ಟ್ ಇದು ಬಂದ್ಬಿಟ್ಟು ಇಷ್ಟ ಆದ್ಮೇಲೆ ಮೂರನೇ ಸ್ಟೆಪ್ ಯಾವುದು ಅಂದ್ರೆ ಟೈಮ್ ಟೇಬಲ್ ಹಾಕೊಳ್ಬೇಕು. ಟೈಮ್ ಟೇಬಲ್ ಯಾವ ರೀತಿ ಅಂದ್ರೆ ನಿಮ್ಮ ಒಂದು ಸೆಕೆಂಡ್ ಅಟೆಂಪ್ಟ್ ಪೂರಕ ಪರೀಕ್ಷೆ ಮುಗಿಯುವವರೆಗೂ ನಿಮ್ಮ ಟೈಮ್ ಟೇಬಲ್ ಪ್ರಕಾರನೇ ನೀವು ಫಾಲೋ ಮಾಡಬೇಕು, ಅದೇ ಪ್ರಕಾರನೇ ನೀವು ಸ್ಟಡಿ ಮಾಡಬೇಕು. ಇದನ್ನು ನೀವು ಕಡ್ಡಾಯವಾಗಿ ಟೈಮ್ ಟೇಬಲ್ ಮೂರನೇ ಟಿಪ್ಸ್ ಆಗಿ ನೀವು ತೆಗೆದುಕೊಳ್ಬೇಕು. ನೆಕ್ಸ್ಟ್ ನಾಲ್ಕನೇ ಟಿಪ್ಸ್ ಏನು? ಹಾಗಾದ್ರೆ ಟೈಮ್ ಟೇಬಲ್ ಹಾಕಾಯ್ತು, ಎಲ್ಲ ಓಕೆ ಆಯ್ತು, ಸೋರ್ಸಸ್ ಎಲ್ಲ ನೀವು ಎಲ್ಲ ಫೇಲ್ ಆದಂತ ವಿಷಯಗಳಿಗೆ ಸೋರ್ಸಸ್ ಅನ್ನು ಕಲೆಕ್ಟ್ ಮಾಡಿ ಕುಳಿತುಕೊಂಡ್ರಿ.
ಇವಾಗ ನೆಕ್ಸ್ಟ್ ನಾಲ್ಕನೇ ಟಿಪ್ಸ್ ಯಾವುದು ಅಂದ್ರೆ ಪ್ರತಿ ಪಾಠಗಳ ವಿಷಯದ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಹಿಸ್ಟ್ರಿ ಅಥವಾ ತಗೊಳ್ರಿ, ರಾಜ್ಯಶಾಸ್ತ್ರ ತಗೊಳ್ರಿ, ಸಮಾಜಶಾಸ್ತ್ರ ತಗೊಳ್ರಿ, ಇಂಗ್ಲಿಷ್ ತಗೊಳ್ರಿ, ಯಾವ್ದು ಬೇಕಾದ್ರೂ ತಗೊಳ್ರಿ, ಫಿಸಿಕ್ಸ್ ತಗೊಳ್ರಿ, ಕೆಮಿಸ್ಟ್ರಿ ತಗೊಳ್ರಿ. ಅಂದ್ರೆ ಯಾವ ವಿಷಯದಲ್ಲಿ ನೀವು ಫೇಲ್ ಆಗಿರ್ತೀರಾ ಆ ಒಂದು ವಿಷಯದಲ್ಲಿ ಎಷ್ಟು ಲೆಸನ್ಸ್ ಇದೆ, ಎಷ್ಟು ಪೊಯಮ್ಸ್ ಇದೆ, ಏನಿದೆ, ಪ್ರತಿ ಒಂದು ಲೆಸನ್ ಅಲ್ಲಿ ಏನು ವಿಷಯ ಇದೆ, ಪ್ರತಿ ಒಂದು ವಿಷಯದಲ್ಲಿರುವಂತ ವಿಷಯಗಳನ್ನು, ಪ್ರತಿಯೊಂದು ಪಾಠದಲ್ಲಿರುವಂತಹ ಒಂದು ಸೋರ್ಸಸ್ ಏನಿದೆ, ವಿಷಯ ಏನಿದೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಮೊಟ್ಟ ಮೊದಲು ನೀವು ಅರ್ಥ ಮಾಡ್ಕೊಳ್ಳೋದು ನಾಲ್ಕನೇ ಟಿಪ್ಸ್ ಆಗಿ ನೀವು ಬಳಸಬೇಕು. ಫಸ್ಟ್ ಇವಾಗ ಉದಾಹರಣೆಗೆ ಸಮಾಜಶಾಸ್ತ್ರ ಮೊದಲನೇ ಪಾಠದಲ್ಲಿ ಏನಿದೆ, ಅದರಲ್ಲಿ ಇಂಪಾರ್ಟೆಂಟ್ ಏನಿದೆ, important one marks, two marks, five marks, ten marks ಏನ್ ಕೇಳ್ತಾರೆ, ಮಾಡೆಲ್ ಕ್ವಶನ್ ಪೇಪರ್ ಮತ್ತೆ ಬೋರ್ಡ್ ಪರೀಕ್ಷೆಯಲ್ಲಿ ಹಿಂದೆ ನಡೆದದ್ದು ಎಷ್ಟು ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಇದಾವೆ, ಇದನ್ನೆಲ್ಲ ನೀವು ಸಪ್ರೇಟ್ ಮಾಡ್ಕೊಂಡು ಬರ್ತಾ ಇರ್ಬೇಕು. ಇದು ನಾಲ್ಕನೇ ಸ್ಟೆಪ್ ಆಗಿ ನೀವು ತೆಗೆದುಕೊಳ್ಬೇಕು. ಓಕೆ, ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಐದನೇ ಸ್ಟೆಪ್ ಟೈಮ್ ಟೇಬಲ್ ಪ್ರಕಾರನೇ ನೀವು ಸ್ಟಡಿ ಸ್ಟಾರ್ಟ್ ಮಾಡ್ಬೇಕು. ಐದನೇ ಟಿಪ್ಸ್ ಯಾವುದು ಅಂದ್ರೆ ಟೈಮ್ ಟೇಬಲ್ ಪ್ರಕಾರನೇ ನೀವು ಸ್ಟಾರ್ಟ್ ಮಾಡ್ಬೇಕು. ಹೇಗೆ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಒಂದು ಪಾಠದಲ್ಲಿ ಬರುವಂತಹ ಮಾಡೆಲ್ ಕ್ವಶನ್ ಪೇಪರ್, ಬೋರ್ಡ್ ಪರೀಕ್ಷೆಯಲ್ಲಿ ನಡೆದಂತ ಓಲ್ಡ್ ಪ್ರೀವಿಯಸ್ ಕ್ವಶನ್ ಪೇಪರ್ ಅನ್ನು ಬಿಡಿಸಿದ ಮೇಲೆ ಯಾವ ಯಾವ ಪಾಠದಲ್ಲಿ ಇಂಪಾರ್ಟೆಂಟ್ ಬಂದಿದಾವೆ ಅದೇ ಪ್ರಕಾರನೇ ನೀವು ಏನ್ ಮಾಡ್ಬೇಕು, ಸ್ಟಡಿ ಮಾಡ್ತಾ ಹೋಗ್ಬೇಕು. ಆಗ ನಿಮ್ಗೆ ನಿಮ್ಮ ಒಂದು ಕನ್ಫ್ಯೂಸ್ ಆಗುವಂತಹ ಕ್ವಶನ್ಸ್ಗಳನ್ನು ನೀವು ನಿಮ್ಮ ಟೀಚರ್ಸ್ ಸರ್ಗಳು ಗೈಡ್ ಮಾಡಿದಂಥ ನೋಟ್ಸ್ ಅನ್ನು ನೋಟ್ಸ್ ಅಲ್ಲಿ ನಿಮ್ಮ ಒಂದು ಕ್ವಶನ್ಗಳನ್ನು ನೀವು ಡೌಟ್ ಇದ್ದಂಥ ಕ್ವಶನ್ಸ್ಗಳನ್ನು ನೀವೇನ್ ಮಾಡಬೇಕು, ಬಿಡಿಸ್ಬೇಕು, ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿ ಅವನ್ನೆಲ್ಲ ಕಂಪ್ಲೀಟ್ ಆಗಿ ನೀವು ನಿಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇದು ಐದು ಟಿಪ್ಸ್ ಆದ್ಮೇಲೆ ಆರನೇ ಟಿಪ್ಸ್ ಏನಪ್ಪಾ ಅಂದ್ರೆ ನೀವೆಲ್ಲ ಸಂಪೂರ್ಣವಾಗಿ ಸ್ಟಡಿ ಮಾಡಾಯ್ತು, key notes and notes and board exam previous question paper and model question paper ಎಲ್ಲ ಬಿಡಿಸಿದ್ಮೇಲೆ ಇದನ್ನೆಲ್ಲ ಓಕೆ ಆದ್ಮೇಲೆ ಸ್ಮಾರ್ಟ್ ಸ್ಟಡಿ ಮುಗಿದ್ಮೇಲೆ ಏನ್ ಮಾಡ್ಬೇಕು, ಆರನೇ ಟಿಪ್ಸ್ ಆರನೇ ಟಿಪ್ಸ್ ಟಿಪ್ಸ್ ಏನಪ್ಪಾ ಅಂದ್ರೆ ನೀವು ಓದಿದಂತಹ ವಿಷಯಗಳನ್ನು ಏನ್ ಮಾಡ್ಬೇಕು, ಬರೆದು ತೆಗಿಬೇಕು. ಅಂದ್ರೆ ರೈಟಿಂಗ್ ಮಾಡ್ಬೇಕು ನೀವು. ಯಾಕಂದ್ರೆ ಒಂದು ಗಾದೆ ಇದೆ, ಏನಪ್ಪಾ ಅಂದ್ರೆ ನೂರು ಸಾರಿ ಓದಿದ್ರು ನೀವು ಬರೀ ಹತ್ತು ಸಾರಿ ಬರೆದು ತೆಗೆದ್ರೆ ಅದಕ್ಕೆ ಸಮ ಅಂತ ಹೇಳ್ಬೋದು. ಹಾಗಾಗಿ ನೀವೆಲ್ಲ ಓದಿದಂತ ವಿಷಯಗಳನ್ನ ಏನ್ ಮಾಡ್ಬೇಕು ಅಂದ್ರೆ ನೀವು ಬರೆದು ತೆಗಿಬೇಕು. ಅಂದ್ರೆ ನೋಡದೆ ಬರೆದು ತೆಗಿಬೇಕು. ಮತ್ತೆ ನೋಡಿ ಬರೆದು ತೆಗೆಯುವಂತಹ ಸಮಯದಲ್ಲಿ ಏನಾದ್ರೂ ಒಂದು ಕನ್ಫ್ಯೂಸ್ ಆದ್ರೆ ಆಗ ತಕ್ಷಣ ನೀವು ಮತ್ತೆ ಅದನ್ನು ಸ್ಟಡಿ ಮಾಡಿ ಬರೆದು ತೆಗಿಬೇಕು. ಈ ರೀತಿ ಪರ್ಫೆಕ್ಟ್ ಆಗಿ ನೀವು ರೆಡಿ ಆಗ್ರಿ. ಇದು ಆರನೇ ಟಿಪ್ಸ್. ಲಾಸ್ಟ್ ಟಿಪ್ಸ್ ಯಾವುದು ಅಂದ್ರೆ ನೀವು ಓದಿ ಬರೆದಂತ ವಿಷಯಗಳನ್ನು ನಿಮಗೆ ಖಾಲಿ ಒಂದು ಟೈಮ್ ಇದ್ದಾಗ, ನಿಮಗೆ ಫ್ರೀ ಟೈಮ್ ಇದ್ದಾಗ ಅದ ಆ ವಿಷಯಗಳನ್ನ ಏನ್ ಮಾಡ್ಬೇಕು, ಮನನ ಮಾಡ್ಕೊಳ್ಬೇಕು. ಮನನ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಒಂದು ವಿಷಯ ಮನದಟ್ಟಾಗುತ್ತೆ. ಆರಾಮಾಗಿ ನಿಮ್ಗೆ ಯಾವುದೇ ರೀತಿ ಪಾಸಿಟಿವ್ ಥಿಂಕ್ ಅಲ್ಲಿ ಆರಾಮಾಗಿ ಹೆದರಿಕೆ ಇಲ್ಲದೆ ನಿಮ್ಮ ಒಂದು ಎಕ್ಸಾಮ್ ಅಲ್ಲಿ ನೀವು ಒಳ್ಳೆ ಸ್ಕೋರ್ ಅನ್ನು ಮಾಡ್ಬೋದು. ಓಕೆ, ಎಷ್ಟು ಮೇನ್ ಇಂಪಾರ್ಟೆಂಟ್ ಫೇಲ್ ಆದಂಥ ವಿದ್ಯಾರ್ಥಿಗಳಿಗೆ ಮುಂದೆ ಟಾಪರ್ ಆಗಬೇಕು ಅಂದ್ರೆ ಈ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಇನ್ನು ನೆಕ್ಸ್ಟ್ ಭಾಗ ಟೂದಲ್ಲಿ ನೀವು ಬೋರ್ಡ್ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ ಏನ್ ಹೇಗೆ ಬರೀಬೇಕು, ಹೇಗೆ ಬರೆದ್ರೆ ನೀವು ಟಾಪರ್ಸ್ ಆಗ್ತೀರಾ, ಹೇಗೆ ಬರೆದ್ರೆ ನೀವು ಆ, ಮ್, ಏನೋ ಪಾಸ್ ಆಗ್ತೀರಾ, ಹಾಗಾದ್ರೆ ಯಾವ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ನೀವು ಪೇಪರ್ ಆನ್ಸರ್ ಶೀಟಲ್ಲಿ ನೀವು ಆನ್ಸರ್ ಬರೀಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತೇನೆ. Okay, thank you friends, thank you. ಹಾಗಾದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್, ನಿಮ್ಮ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಹೇಳ್ತಾ.